ನಮಸ್ಕಾರ, ಮಣಿಪಾಲ್ ಕಿಚನ್ಗೆ ಆದರದ ಸ್ವಾಗತ. ನಾನು ಪ್ರತಿಭಾ. ಇವತ್ತು ನಾನು ನಿಮಗೆ ಶಿವರಾತ್ರಿ ಪ್ರಯುಕ್ತ hurigadale tambittu ರೆಸಿಪಿನ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾನು ಎದುರಿಗೆ ಬರೋದಿಲ್ಲ, ಎಲ್ಲ ಹೆಲ್ತ್ ಬೆನಿಫಿಟ್ಸನ್ನು ವೀಡಿಯೋನಲ್ಲೇ ಹೇಳಿದ್ದೇನೆ. ಇವಾಗ ಏನೇನು ಬೇಕು ಅಂತ ನೋಡೋಣ ತಂಬಿಟ್ಟುಗೆ. ನೋಡಿ, ಹುರಿಗಡಲೆ, ಹಾಗೆ ಕಡಲೆಕಾಯಿ ಬೀಜ, ಮತ್ತು ಕೊಬ್ಬರಿ, ಏಲಕ್ಕಿ ಪುಡಿ, ಕಪ್ಪುದು ಎಳ್ಳು, ಮತ್ತು ತುರಿದುಕೊಂಡಂತಹ ಬೆಲ್ಲ. ಈಗ ಅರ್ಧ ಕಪ್ಪು ಕಡಲೆಕಾಯಿ ಬೀಜನ ಒಂದು ಪ್ಯಾನ್ಗೆ ಹಾಕ್ಕೊಳ್ಳಿ. ಇದು ವೆಯ್ಟ್ ಮ್ಯಾನೇಜ್ಮೆಂಟಿಗೆ ಹೆಲ್ಪ್ ಮಾಡುತ್ತೆ, ಹಾಗೆ ಏಜ್ ಆಗದೆ ಇರೋ ಹಾಗೆ ಮಾಡುತ್ತೆ, ಸ್ಟ್ರೋಕ್ ಆಗದೆ ಇರೋ ಹಾಗೆ ಮಾಡುತ್ತೆ. ಇದನ್ನು ರೀಸೆಂಟ್ಲಿ ಸೂಪರ್ ಫುಡ್ ಅಂತ ಹೇಳಿದ್ದಾರೆ. ಮತ್ತು ಇದು ಹಾರ್ಟ್ ಫ್ರೆಂಡ್ಲಿ. ಇದು ಹೇಗೆ ಹುರಿಬೇಕು ಅಂತಂದರೆ, ಇದ್ರದ್ದು ಸಿಪ್ಪೆ ತೆಗೆಯೋ ಹಾಗೆ ಆಗಬೇಕು, ಕೈಯಿಂದ ಉಜ್ಜಿದ್ರೆ ಹಾಗೆ ಮುರಿಬೇಕು. ಈಗ ಅದನ್ನು ಬೇರೆ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ. ಇದು 2 ಟೀ ಸ್ಪೂನ್ ಕಪ್ಪೆಳ್ಳನ್ನ ತೊಳೆದು ಇಟ್ಟಿದ್ದೀನಿ. ಇದರಲ್ಲಿ ಹೈ ನ್ಯೂಟ್ರಿಯೆಂಟ್ಸು, ಬೋನ್ ಹೆಲ್ತಿಗೆ ಇದು ಸಪೋರ್ಟ್ ಮಾಡುತ್ತೆ. ಇದು ಸ್ಕಿನ್ನು ಮತ್ತು ನಮ್ಮ ಕೂದಲನ್ನು ಪಳಪಳ ಹೊಳೆಯುವಾಗ ಮಾಡುತ್ತೆ, ಬ್ಲಡ್ ಪ್ರೆಷರನ್ನು ರೆಗ್ಯುಲೇಟ್ ಮಾಡುತ್ತೆ, ಲಿವರ್ ಫ್ರೆಂಡ್ಲಿ, ಇದು ಇಮ್ಯೂನ್ ಸಿಸ್ಟಮನ್ನು ಕಾಪಾಡುತ್ತೆ. ಇದು ಇವಾಗ ಚಟಪಟ ಅನ್ನಬೇಕು, ಅಷ್ಟೊತ್ತು ತನಕ ನೋಡಿ ಹುರಿಬೇಕು. ಇವಾಗ ನೋಡಿ ಚಟಪಟ ಆಯಿತು. ಈಗ ಒಂದು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ ಇದನ್ನು. ಇದು ತಣ್ಣಗಾಗಬೇಕು. ಈಗ ನಾವು ಹುರಿದಿರುವಂಥ ಕಡಲೆಕಾಯಿ ಬೀಜ ಸುಲಿದಿದ್ದೀನಿ. ಸುಲಿದ್ಬಿಟ್ಟು ಸಿಪ್ಪೆ ತೆಗೆದು ಅದನ್ನು ಬ್ಲೆಂಡರ್ ಬೌಲ್ಗೆ ಹಾಕ್ಕೊಳ್ಳಿ. ಮೀಡಿಯಮ್ ಕೋರ್ಸಾಗಿ ಅಲ್ಲಿ ಇಲ್ಲಿ ಒಂದು ತುಂಡಿದ್ರೆ ಪರವಾಗಿಲ್ಲ, ಅದನ್ನು ಇವಾಗ ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳಿ. ಈಗ ಹುರಿಗಡಲೆ 1 ಕಪ್ಪು, ಅರ್ಧ ಕಪ್ಪು ಕಡಲೆಕಾಯಿ ಬೀಜ. ಇದನ್ನು ಅಷ್ಟೇ, ಇದು ಬೋನ್ ಫ್ರೆಂಡ್ಲಿ ಫ್ರೆಂಡ್ಸ್. ಇದನ್ನು ಮೀಡಿಯಮ್ ಫೈನಾಗಿ ಪೌಡ್ರ್ ಮಾಡ್ಕೊಳ್ಳಿ. ಇದನ್ನು ಅದೇ ಬೌಲ್ಗೆ ಹಾಕಿ, ಯಾವುದ್ರಲ್ಲಿ ನಾವು ಕಡಲೆಕಾಯಿ ಬೀಜ ಹಾಕಿದ್ದೀವೋ, ತುಂಡು ಮಾಡಿ ಹಾಕಿದ್ದೀವೋ ಪೌಡ್ರ್ ಮಾಡಿ ಅದಕ್ಕೆ ಹಾಕ್ಕೊಳ್ಳಿ. ಈಗ ಹುರಿದಿರುವಂಥ ಕಪ್ಪು ಎಳ್ಳು ಅದನ್ನು ಕೂಡ ಅದೇ ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳಿ. ಮತ್ತು ಅರ್ಧ ಕಪ್ಪು ತುರಿದಿರುವಂಥ ಕೊಬ್ಬರಿ ಅದನ್ನು ಹಾಕ್ಕೊಳ್ಳಿ. ಇದೆಲ್ಲ ಇದು ಹುರಿಯೋದಿಲ್ಲ, ಹುರಿಗಡಲೆ ಹುರಿಯೋದಿಲ್ಲ. ಆಮೇಲೆ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ಳಿ. ನಾನು ಇನ್ನೊಂದು ಸತಿ ನಿಮಗೆ ಬೇಕಾದರೆ ಅಳತೆ ಹೇಳ್ತೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ನ. 1 ಕಪ್ಪು ಹುರಿಗಡಲೆ, ಅರ್ಧ ಕಪ್ಪು ಕಡಲೆಕಾಯಿ ಬೀಜ, ಅರ್ಧ ಕಪ್ಪು ಕೊಬ್ಬರಿ, ಮತ್ತು ಅರ್ಧಕ್ಕಿಂತ ಅರ್ಧ ಪ್ಲಸ್ 1-2 ಟೇಬಲ್ ಸ್ಪೂನ್ ಜಾಸ್ತಿ ಬೆಲ್ಲ. ನೋಡಿ, ಅರ್ಧ ಪ್ಲಸ್ 2 ಟೇಬಲ್ ಸ್ಪೂನ್ ಜಾಸ್ತಿ ಬೆಲ್ಲ ಅನ್ನ ಒಂದು ಪ್ಯಾನ್ಗೆ ಹಾಕ್ಕೊಳ್ಳಿ. 1/4 ಕಪ್ಪು ನೀರು ಹಾಕ್ಕೊಳ್ಳಿ, 4 ಟೇಬಲ್ ಸ್ಪೂನು. ಅದು ಜಸ್ಟ್ ಕರಗಿ ಒಂದು ಕುದಿ ಬಂದರೆ ಸಾಕು ಅಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಪಾಕ ಗೀಕ ಏನೂ ಇಲ್ಲ, ಒಂದೇ ಒಂದು ಕುದಿ ಬಂದರೆ ಸಾಕು. ನೋಡಿ, ಕುದಿ ಬಂದ ತಕ್ಷಣ ಆಫ್ ಮಾಡಿದ್ದೀನಿ. ಅದು ಹೀಟಿಗೆ ಇವಾಗ ಕಾಣ್ತಾ ಇದೆ. ಇವಾಗ ಅದನ್ನು ನಾವು ಜರಡಿ ಹಿಡ್ಕೋಬೇಕು. ನೋಡಿ ಹೇಗೆ ನೀರು ಹಾಗೆ ಇಲ್ವಾ, ಅದು ಜಸ್ಟ್ ಕರಗಿದ್ರೆ ಸಾಕು. ಈಗ ಇದು ಬೌಲ್ ಇದೆ ಅಲ್ಲ, ಮಿಕ್ಸಿಂಗ್ ಬೌಲ್, ಅದರಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ.
ಅದು ಇವಾಗ ಏನಾಗುತ್ತೆ ಅಂದರೆ ನಾವು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ, ಒಂದು 2 ಸ್ಪೂನು ಉಳಿದಿರ್ಬೋದು ಅಷ್ಟೇ. ಅದನ್ನು ನಾನು ಟೀ ಮಾಡೋಕ್ಕೋ ಯಾವುದಕ್ಕಾದರೂ ಯೂಸ್ ಮಾಡ್ಕೋತೀನಿ. ಒಂದು 5 ನಿಮಿಷ ಬಿಡಿ. ಇವಾಗ ಅದು ಎಲ್ಲ ಮಿಕ್ಸ್ ಆಗಿ ಹೆಂಗೆ ಉಬ್ಬಿ ಬಂದ್ಬಿಡುತ್ತೆ ನೋಡಿ, ನೋಡ್ತಾ ಇರಿ ನೀವು. 5 ನಿಮಿಷ, 5 to 10 minutes ಬಿಟ್ಟರೆ ಸಾಕು ನೋಡಿ. ಇವಾಗ ನೋಡಿ ಹೆಂಗಾಯ್ತು ನೋಡಿ, ಹೌದಾ? ಎಲ್ಲ ನೆಂದು ಉಬ್ಬಿ ಬಂದು ಈಗ ಲಡ್ಡು ಮಿಕ್ಸು ರೆಡಿ ಆಯಿತು. ನಮಗೆ ಅಳತೆಯಲ್ಲಿ ಸಾಧಾರಣ ಒಂದು ದೊಡ್ಡದು ಚಿಕ್ಕದು ಮಾಡಿದರೆ ನಿಮಗೆ ಒಂದು 15 ಆಗುತ್ತೆ, ನೀವು ದೊಡ್ಡದೇ ಮಾಡಿದರೆ 10 ಅಷ್ಟೇ. ಇವಾಗ ನೋಡಿ ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡ ಲಡ್ಡು ಮಾಡ್ಕೊಳ್ಳಿ. ಇದು ಮಾತ್ರ 6ರಿಂದ 7 ದಿವಸ ಅಷ್ಟೇ ಮ್ಯಾಕ್ಸಿಮಮ್ಮು. ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಇನ್ನೊಂದು 15 ದಿವಸ ತಿನ್ಬೋದು. ನೋಡಿ ರೆಡಿ ಆಯ್ತು ಈಗ hurigadale tambittu ladoo ರೆಡಿ ಆಯಿತು. ಇವಾಗ ನೋಡಿ ಕಟ್ಟಿದ್ದನ್ನೆಲ್ಲ ಒಂದು ಬೌಲಲ್ಲಿ ಇಟ್ಟಿದ್ದೀನಿ ನೋಡಿ, ಫೈನಲ್ ಆಗಿ ಇಡ್ತಾ ಇರೋದು ತೋರಿಸಿದ್ದೀನಿ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಇಷ್ಟು ದಿವಸ ಸಬ್ಸ್ಕ್ರೈಬ್ ಮಾಡ್ತಿದ್ದೆ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಕೂಡ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೆ ನಮಸ್ಕಾರ.